ಇರುವ ಅಧಿಕಾರಿ ಮಿತ್ರರೇ ಮತ್ತು ಪತಂಜಲಿ ಸಂಸ್ಥೆಯ ಅಧ್ಯಕ್ಷರೇ, ಇತರೆ ಪದಾಧಿಕಾರಿಗಳೇ ಮತ್ತು ಗುರುಗಳೇ, ಪೊಲೀಸ್ ಇಲಾಖೆಯಲ್ಲಿ ಬಹಳ ಸ್ಟ್ರಿಕ್ಟ್ ಫಿಟ್ನೆಸ್ ಗೈಡ್ಲೈನ್ಸ್ ಅನ್ನ, ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಅನ್ನ ಪಾಸ್ ಮಾಡಿಕೊಂಡು ನಾವು ಇಲಾಖೆ ಒಳಗಡೆ ಸೇರ್ಕೋತೀವಿ. ಇಷ್ಟು ಹೈಟ್ ಇರಬೇಕು, ಇಷ್ಟು ವೆಯ್ಟ್ ಇರಬೇಕು, ಇಷ್ಟು ಏರೋಬಿಕ್ ಕೆಪಾಸಿಟಿ ಇರಬೇಕು, ಇಷ್ಟು ಎತ್ತರ ಎಗರಬೇಕು, ಇಷ್ಟು ಉದ್ದ ಹಾರಬೇಕು, ಇಷ್ಟು ಡಿಸ್ಟೆನ್ಸ್ ಅನ್ನ ಇಷ್ಟೇ ಸಮಯದಲ್ಲಿ ನಾವು ಓಡಿ ಮುಗಿಸ್ಬೇಕು ಅಂತೆಲ್ಲ ಸೇರ್ಕೋತೀವಿ. ಆದರೆ ಇಲಾಖೆಗೆ ಸೇರಿದ ಮೇಲೆ ಬಹಳಷ್ಟು ಜನಕ್ಕೆ ತಮ್ಮ ಲೈಫ್ ಸ್ಟೈಲ್ ಇಂದ ಸಮಸ್ಯೆಗಳಾದ್ರೆ, ಇನ್ನು ಕೆಲವರಿಗೆ ಆರೋಗ್ಯ ಸಮಸ್ಯೆ ಹಾಗೂ ಬೇರೆ ಬೇರೆ ರೀತಿ ಒತ್ತಡಗಳಿಂದ ಸ್ವಲ್ಪ ತೂಕ ಹೆಚ್ಚಾಗುವಂಥದ್ದು ಮತ್ತು ಇತರೆ ಆರೋಗ್ಯ ಸಮಸ್ಯೆಗಳು ಎದುರಾಗುವಂಥದ್ದನ್ನು ನಾವು ಗಮನಿಸಿದ್ವಿ. ಅದರ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ನಮ್ಮ DGP ಅವರಿರ್ಬೋದು, ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಮ ಸೀನಿಯರ್ ಆಫೀಸರ್ಸ್ ಕಾನ್ಫರೆನ್ಸ್ ಅಲ್ಲಿ ನಮ್ಮ ಸಿಬ್ಬಂದಿಗಳ ಫಿಟ್ನೆಸ್ ಅನ್ನ ಇಂಪ್ರೂವ್ ಮಾಡಲಿಕ್ಕೆ ಯೂನಿಟ್ ಆಫೀಸರ್ಸ್ ಕ್ರಮ ತಗೋಬೇಕು ಅಂತ ನಿರಂತರವಾಗಿ ಸೂಚನೆಗಳು ನೀಡ್ತಾ ಬರ್ತಿರ್ತಾರೆ. ಯಾಕಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಫಿಟ್ನೆಸ್ನ ಅವಶ್ಯಕತೆ ಇರುವಷ್ಟು ಇನ್ನು ಯಾವ ಇಲಾಖೆಯಲ್ಲೂ ಇರಲ್ಲ. ಯಾಕಂದ್ರೆ ಎಲ್ಲ ಸಂದರ್ಭದಲ್ಲಿ ನಾವೇನೋ ಕಳ್ಳರನ್ನೋ ಅಥವಾ ಆರೋಪಿಗಳನ್ನ ಹಿಡಿತೀವಿ, ಓಡಬೇಕಾಗತ್ತೆ ಅನ್ನುವಂಥದ್ದಲ್ಲ. ನಾವು ರಸ್ತೆಯಲ್ಲಿ ನಿಂತು ಕೆಲಸ ಮಾಡಬೇಕಾಗತ್ತೆ. VIP duty ಇದ್ದಾಗ ಗಂಟೆಗಟ್ಟಲೆ ನಾವು ರಸ್ತೆಯಲ್ಲಿ ನಿಲ್ಬೇಕಾಗತ್ತೆ, ಏರ್ಪೋರ್ಟಲ್ಲಿ ಕಾಯಬೇಕಾಗತ್ತೆ. ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳು ನಡೆದಂಥ ಸಂದರ್ಭದಲ್ಲಿ ನಾವು ಗಂಟೆಗಟ್ಟಲೆ ನಿಲ್ಬೇಕಾಗತ್ತೆ. ಈ ದೇವಸ್ಥಾನ ಇರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜಾ ಪ್ರವಚನಗಳು, ಅಥವಾ ಯಾರಾದರೂ ಬಂದಾಗ, ಹೋದಾಗ, ಸತ್ತಾಗ, ಕೆಟ್ಟಾಗ ಎಲ್ಲ ಸಂದರ್ಭದಲ್ಲೂ ನಮ್ಮವರು ನಿಂತು ಕೆಲಸ ಮಾಡುವಂಥದ್ದು ಅವಶ್ಯಕತೆ ಇದೆ. ಮತ್ತೆ ಗಟ್ಟಿಯಾಗಿ ನಿಲ್ಬೇಕು. ಅದು 1 ಗಂಟೆ 2 ಗಂಟೆ ಅಲ್ಲ, ಕೆಲವು ಸಂದರ್ಭದಲ್ಲಿ 5, 6, 7 ಗಂಟೆಗಳ ಕಾಲ ರಸ್ತೆ ಮೇಲೆ ನಿಂತು ಕೆಲಸ ಮಾಡುವಂಥ ಅವಶ್ಯಕತೆ ಬೀಳುತ್ತೆ. ಈಗ ನಾಲ್ಕೈದು ಬೇರೆ ಬೇರೆ ತಾಲೂಕುಗಳಿಗೆ ನಮ್ಮ ಆಗಿನ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದನ್ನು ನಾನು ಗಮನಿಸಿದ್ದೆ. ಅಂದ್ರೆ ಅಷ್ಟು ಫ್ರೀಕ್ವೆಂಟ್ ಆಗಿ ಇಲ್ಲಿ ಡ್ಯೂಟಿ ಮಾಡು, ಮತ್ತೆ ಇನ್ನೊಂದು ಬಸ್ ಹತ್ಕೋ, ಇನ್ನೊಂದು ಜಾಗಕ್ಕೆ ಹೋಗು, ಅಲ್ಲಿ ಡ್ಯೂಟಿ ಮುಗಿಸು, ಇನ್ನೊಂದು ಕಡೆ ಬಾ, ಇಷ್ಟು ಫ್ರೀಕ್ವೆಂಟ್ ಮೂವ್ಮೆಂಟ್ ಅನ್ನ ಮಾಡ್ತೀವಿ. ಮತ್ತೆ ಈ ಹಿಂದೆ ಒಮ್ಮೆ ಬೆಂಗಳೂರು DCP ಇದ್ದಂಥ ಸಂದರ್ಭದಲ್ಲಿ ಈ ಚಂದ್ರಯಾನ ಕಾರ್ಯಕ್ರಮ ನಡೀತು. ಅವಾಗ ಸುಮಾರು 2, 2.5 ದಿನಗಳ ಕಾಲ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ನಿರಂತರವಾಗಿತ್ತು. ಅಲ್ಲಿರ್ತಿದ್ರು, ಹೋಗಿ ಇಸ್ರೋ ಸೆಂಟರ್ ಅಲ್ಲಿ ಇನಾಗ್ರೇಷನ್ ಮಾಡೋದು, ವಾಚ್ ಮಾಡೋದು, ಡಿಸ್ಕಸ್ ಮಾಡೋದು ಮಾಡ್ತಿದ್ರು, ಮತ್ತೆ ಹೋಟೆಲ್ ಬಂದು ಉಳಿತಾ ಇದ್ರು. ಸೊ ಈ ತರ ಕಂಟಿನ್ಯೂಸ್ ಆಲ್ಮೋಸ್ಟ್ ಒಂದು 2 ದಿನಗಳ ಕಾಲ ನಡೆದಿತ್ತು. ಆ ಎಲ್ಲ ಸಂದರ್ಭದಲ್ಲಿ ನನಗೆ ಅನ್ಸಿದ್ದು ಮತ್ತೆ ಎಲ್ಲರಿಗೂ ಗೊತ್ತಿರುವಂಥದ್ದು, ನಮ್ಮ ಪೊಲೀಸ್ ಅಧಿಕಾರಿಗಳ ಸಿಬ್ಬಂದಿಗಳಿಗೆ ಫಿಟ್ನೆಸ್ ಬಹಳ ಮುಖ್ಯ ಆಗುತ್ತೆ ಅನ್ನುವಂಥದ್ದು. Sound mind in a sound body ಅಂತ ಹೇಳ್ತಾರೆ. ಸೊ ಫಿಸಿಕಲಿ ಎಷ್ಟು ಫಿಟ್ ಆಗಿರ್ತೀವಿ ಅಷ್ಟು ಎಫೆಕ್ಟಿವ್ ಆಗಿ ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಚಪ್ಪಾಳೆ ಹೊಡೆಯಿರಿ.
ಆದರಣೀಯ ಶಶಿಕುಮಾರ್ ಸಾಹೇಬರಿಗೆ, ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಸಿಬ್ಬಂದಿ ಮತ್ತು ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನಾನು ಪತಂಜಲಿ ಯೋಗಪೀಠದ ಪರವಾಗಿ ಹಾಗೂ ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಯ ಪರವಾಗಿ ಆದರದ ಆತ್ಮೀಯ ಸ್ವಾಗತ, ಸುಸ್ವಾಗತ ಮಾಡ್ತಾ ಇದ್ದೀನಿ. ಜೊತೆಗೆ ಸಾಹೇಬರು ಇಲ್ಲಿ ಯಾವ ಥರ ನಿಮ್ಮೆಲ್ಲರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ, ಇದೇ ಥರ ಅವರು ಮಂಗಳೂರಿನ ಪೊಲೀಸ್ ಕಮಿಷನರ್ ಇದ್ದಾಗೆ ಒಂದು ತಿಂಗಳ ಕಾಲ ನಾವು ಅವ್ರ ಜೊತೆ ಇದ್ದು 3 ಕೆಜಿಯಿಂದ, ಕನಿಷ್ಠ 3 ಕೆಜಿಯಿಂದ ಅತಿ ಹೆಚ್ಚು ಅಂದರೆ 15 ಕೆಜಿ ತನಕ ಮಂಗಳೂರಿನ ಪೊಲೀಸ್ ಇಲಾಖೆಯ ನಮ್ಮ ಸಿಬ್ಬಂದಿಗಳಿಗೆ ತೂಕ ಕಡಿಮೆ ಮಾಡಿದ್ದೀವಿ. ಅದರಿಂದ ಇಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ, ಸಮಾರೋಪಕ್ಕೆ ನಾವು ಆವಾಗಿನ ಆ ಸಮಯದ ಗೃಹ ಸಚಿವರು, ಆಮೇಲೆ ಮುಖ್ಯಮಂತ್ರಿ ಆದರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಮಂಗಳೂರಿಗೆ ಆಗಮಿಸಿದ್ರು. ನಾನು ಅವ್ರ ಜೊತೆ ಅವತ್ತು ಕಾರ್ಯಕ್ರಮದಲ್ಲಿ ಇದ್ದೆ. ನಾನು ಹೇಳೋದಷ್ಟೇ, ಇಲ್ಲಿ ಹುಬ್ಬಳ್ಳಿಗೆ ಬಂದಾರ, ಇಲ್ಲಿ ಹೆಚ್ಚು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾರಲ್ಲ, ನೀವು ಅವ್ರನ್ನೇ ನೋಡ್ಬೇಕು. ಅವರು ಏನ್ ಮಾತನಾಡ್ತಾರೆ ಅದನ್ನು ಬದುಕ್ತಾರೆ. ಒಂದ್ಸಾರಿ ಚಪ್ಪಾಳೆ ಬರ್ಬೇಕು. ಇವ್ರು ನನ್ನ ಜೊತೆ ಇದ್ದಾರೆ ಅಂತ ನಾನು ಹೊಗಳ್ತಾ ಇಲ್ಲ, ನಾನು ತುಂಬಾ ವರ್ಷದಿಂದ ನೋಡಿದ್ದೀನಿ. ನಿಜವಾಗಿ ಒಬ್ಬ ಆರೋಗ್ಯವಂತ ವ್ಯಕ್ತಿ, ಯಾವುದೇ ಇಲಾಖೆ ಇರ್ಬೋದು, ಡಾಕ್ಟರ್, ಇಂಜಿನಿಯರ್, ಟೀಚರ್, ಒಬ್ಬ ವಿದ್ಯಾರ್ಥಿ, ಒಬ್ಬ ಗೃಹಿಣಿ, ಯಾರು ಆಗಲಿ, ಆರೋಗ್ಯವಾಗಿ ಇದ್ದಾಗೆ ಅವರು ಎಲ್ಲ ಕೆಲಸಗಳನ್ನು ಶ್ರೇಷ್ಠವಾಗಿ ಮಾಡಬಹುದು. ಅದಕ್ಕೆ ನೀವು ನಿಮ್ಮ ಕರ್ತವ್ಯವನ್ನು, ನಿಮ್ಮ ಜವಾಬ್ದಾರಿಯನ್ನು ತುಂಬಾ ಅದ್ಭುತವಾಗಿ, ನಿಮ್ಮ ಕುಟುಂಬದ ಬಗ್ಗೆ ನಿಮಗೆ ಇರುವಂತಹ ಸೇವೆಯನ್ನು ಅದ್ಭುತವಾಗಿ ನೀವು ನಿಭಾಯಿಸಬೇಕು, ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಅವರು ಈ ಒಂದು ಶಿಬಿರವನ್ನು, ಈ ಒಂದು ಕಾರ್ಯಾಗಾರವನ್ನು, ಈ ಒಂದು ವರ್ಕ್ಶಾಪ್ ಅನ್ನು ಆಯೋಜನೆ ಮಾಡಿದ್ದಾರೆ. ನಾನು ತಮ್ಮೆಲ್ಲರ ಉಪಸ್ಥಿತಿ ಹೇಳ್ತಾ ಇದ್ದೀನಿ, ಇದು ಒಂದು ಡಿವೈನ್ ಪ್ಲೇಸ್. ಹುಬ್ಬಳ್ಳಿ ನಗರದ ಮಧ್ಯೆ ಇಂಥ ಜಂಜಾಟಗಳಲ್ಲಿ ಇಂಥ
ಇವತ್ತು ಬೆಳಗ್ಗೆ 9 ಗಂಟೆಗೆ ಹುಬ್ಬಳ್ಳಿ ಧಾರವಾಡದ ಒಂದು ಯೋಗಾಸನ ಕಾಂಪಿಟೇಷನ್ ಇದೆ. ಮಕ್ಕಳು, ಹಿರಿಯರು, ದೊಡ್ಡವರು, ಮಹಿಳೆಯರು, ಪುರುಷರು ಎಲ್ಲರೂ ಭಾಗವಹಿಸಬಹುದು. ಕನಕದಾಸ ಕಾಲೇಜ್. ಯಾರು ನಿಮ್ಮೂರಿದ್ರೆ
आपकी तरफ से ABCD कर लो ना एक बार, फोटो अच्छा आएगा।
ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಮುಖ್ಯ ವೈದ್ಯ ಅಧಿಕಾರಿ ಡಾಕ್ಟರ್ ರಾಘವೇಂದ್ರ ಅಂತ ಹೇಳಿ. ಈಗಾಗಲೇ ನೀವು ಇನ್ನು ನಾವು ಏನಂತ ಕರಿತೀವಿ ಅಂದ್ರೆ ಸ್ವಸ್ಥ ಸಾಧಕರು ಅಂತ ಕರಿತೀವಿ. ಈಗ ಆಲ್ರೆಡಿ ನಿಮ್ಮಲ್ಲಿ ನಮ್ಮ ಪತಂಜಲಿ ವೆಲ್ನೆಸ್ಸಿನ ಸ್ವಸ್ಥ ಸಾಧಕರು ಈಗ ಆಲ್ರೆಡಿ ಇದ್ದೀರಾ. ಈ ಒಂದು ಈಗ ನಮ್ಮ ಆಯುರ್ವೇದ ಪ್ರಕಾರ ಎಲ್ಲ ರೋಗಗಳು ಸ್ಟಾರ್ಟ್ ಆಗೋದು.